ರಾತ್ರಿ ಏನು ಮಳೆ ಅಂತೀರಾ, ಕಾರವಾರಲ್ಲೂ ಸಿಕ್ಕಾಪಟ್ಟೆ ಮಳೆ ಬಂತು ಜೋರಾಗೇನೆ. ನಾನು ಬರೀ ಉಡುಪಿ ಸೈಡೇ ಲಾಸ್ಟ್ ಅಂದ್ಕೊಂಡೆ ನಿನ್ನೆ, ಆಮೇಲೆ ಕಮ್ಮಿ ಇತ್ತು ಮಳೆ. ಬಟ್ ಕಾರವಾರಲ್ಲಿ ನೈಟು ಸಿಕ್ಕಾಪಟ್ಟೆ ಜೋರಾಗಿ ಬಂತು. ಬಸ್ ಸ್ಟ್ಯಾಂಡ್ಗೆ ಹೋಗ್ತಾಯಿದ್ದೀನಿ, ಹಾಲ್ಟ್ ಆಗಿದ್ದೆ. ಇಲ್ಲೇ ಒಂಚೂರು ಮುಂದೆ ನವರತ್ನ ಲಾಡ್ಜ್ ಅಂತ, ಇಲ್ಲೆಲ್ಲೂ ಸಿಗಲಿಲ್ಲ ಹತ್ರ, ಅದಕ್ಕೆ ಅಲ್ಲೋಗಿದ್ದೆ. ಇಲ್ಲಿಂದ ಒಂದು 400 ಮೀಟರ್ಸ್ ಆಗುತ್ತೆ. Madgaon ಗಾಡಿ, ಕಾರವಾರ Madgaon ಕದಂಬ ಗಾಡಿ ಅದು, ಕಡವಾಡ. ಇಲ್ಲಿಂದ ಒಂದು 400 to 500 metres ಆಗುತ್ತೆ ನವರತ್ನ ಅಂತ. ಅಲ್ಲೋಗಿ ಹಾಲ್ಟಾಗಿ ಈಗ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಅಲ್ಲೇ ಬರ್ತಾ ಸವಿತಾ ಹೋಟೆಲ್ ಅಂತ ಇದೆ. ಕಂಪೇರ್ ಇಲ್ಲಿ ಸುತ್ತಮುತ್ತ ಇರೋದ್ರಲ್ಲಿ ಪರವಾಗಿಲ್ಲ ಅಲ್ಲಿ. ಸೊ ಅಲ್ಲಿ ತಿನ್ಕೊಂಡು ಈಗ ಹೋಗ್ತಾ ಇದ್ದೀನಿ ಬಸ್ ಸ್ಟ್ಯಾಂಡ್ಗೆ. ಸದ್ಯ ಬೆಳಗ್ಗೆ ಮಳೆ ಕಾಟ ಇಲ್ಲ ಇಲ್ಲಿ. ನಾನು ಫಸ್ಟು ಯಲ್ಲಾಪುರ್ಗೆ ಹೋಗೋಣ ಅಂದ್ಕೊಂಡೆ, ಇಲ್ಲಿಂದ ಕ್ಯಾಬಿನ್ ರೈಡ್ ಮಾಡಿಕೊಂಡು. ಓಕೆ, ತುಂಬ ದಿನ ಆಯಿತು, ಗೋವಾ ಸೈಡ್ ಹೋಗೋಣ ಅಂದ್ಕೊಂಡು ಹೋಗ್ತಾಯಿದ್ದೀನಿ ಈಗ. ಈಗ ಜಸ್ಟ್ ಪ್ಲ್ಯಾನ್ ಚೇಂಜ್ ಮಾಡಿದೆ, ಗೋವಾ ಟು ಬೆಳಗಾವಿ ರೂಟಲ್ಲಿ ಕ್ಯಾಬಿನ್ ರೈಡ್ ಮಾಡೋಣ ಅಂತ. ಮಧ್ಯಾಹ್ನ 2:15ಗೆ ರಾಜಹಂಸ ಇದೆ, ನೋಡ್ತೀನಿ ರಾಜಹಂಸಲ್ಲಿ ಹೋಗೋದು. ಅದಕ್ಕಿಂತ ಮುಂಚೆ ಯಾವ್ದಾರು ಸಿಕ್ಕರೆ ಹೋಗ್ಬಿಡ್ತೀನಿ ಸಾರಿಗೆ. ರಾಜಹಂಸ ಈಗ 10:15ಗೆ ಬಿಟ್ಟರೆ 2:30ಗಿದೆ ಪಣಜಿಯಿಂದ ಬೆಳಗಾವಿಗೆ. ರಿಸರ್ವೇಷನಲ್ಲಿ ಚೆಕ್ ಮಾಡ್ಬೋದು, 230 ಏನೋ ಪ್ರೈಸು. ಕಾರವಾರ ಬಸ್ ಸ್ಟ್ಯಾಂಡ್ 3-4 ಗಾಡಿ ಇದೆ. ಇನ್ನೊಂದು ಬಸ್ ಬರ್ತಾ ಇದೆ ವಾಯುವ್ಯ ಕರ್ನಾಟಕ ಸಾರಿಗೆ, Kolhapur ಗಾಡಿ, ಗೋಕರ್ಣ Kolhapur. ಇದು ಯಾವಾಗ ಬಿಟ್ಟರು ಗಾಡಿ? ಗೋಕರ್ಣ, ಅಂಕೋಲ, ಕಾರವಾರ, ರಾಮನಗರ್ ಒಳಗಿಂದ ಹೋಗುತ್ತೆ ಬೆಳಗಾವಿ ಮೇಲೆ. ಬೆಳಗಾವಿ, ನಿಪ್ಪಾಣಿ, Kolhapur, ಗೋಕರ್ಣ Kolhapur ಗಾಡಿ ನೋಡಿ 8 ಗಂಟೆಗೆ ಬಂದಿದೆ ಕಾರವಾರಿಗೆ. ಸ್ಟ್ರೇಂಜ್ ಯೂನಿಕ್ ಬಸ್ ಅದು. ನಾನು ಈಗ ಅಂದರೆ ಫಸ್ಟ್ ಟೈಮ್ ನೋಡ್ತಾ ಇರೋದು ಗೋಕರ್ಣ Kolhapur. ಬರೀ ಭಟ್ಕಳ Kolhapur, ಕಾರವಾರ Kolhapur, ಕುಮಟಾ Kolhapur ಈ ಥರ ನೋಡ್ತಾ ಇದ್ದೆ. ನೋಡಿ ಹುಬ್ಬಳ್ಳಿ ಗಾಡಿ ನಿಂತಿದೆ, ಕಾರವಾರ ಹುಬ್ಬಳ್ಳಿ, ಕಾರವಾರ ಅಂಕೋಲ, ಯಲ್ಲಾಪುರ, ಕಲಘಟಗಿ, ಹುಬ್ಬಳ್ಳಿ. ಇದು ಕೂಡ ಒಂದು ಘಾಟ್ ರೂಟು. ಕಾರವಾರ ಹುಬ್ಬಳ್ಳಿ ಅಂಕೋಲ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ಕಾರವಾರ ಕುಮಟಾ ಅಂಕೋಲ ಡಿಪೋ ಅವ್ರದ್ದೇ. ಸುಮಾರು ಅಂಕೋಲ ಡಿಪೋನೇ ಆಪ್ರೇಟ್ ಮಾಡೋದೆ ಕಾರವಾರ ಸೈಡ್ಗೆ. ಕಾರವಾರ, ಅಂಕೋಲ, ಕುಮಟಾ. ಇದು ನೋಡಿ, ಇದು Pune Pimpri bus, Karwar Pimpri interstate bus ಇದು. ಕಾರವಾರ ರಾಮನಗರ್ ಖಾನಾಪುರ ರೂಟಲ್ಲಿ ಹೋಗುತ್ತಾ ಬೆಳಗಾವಿಗೆ. ಬೆಳಗಾವಿ, ಸಂಕೇಶ್ವರ, ನಿಪ್ಪಾಣಿ, Kolhapur, ಸತಾರ, ಕರಾಡ್, Pune, ಪಿಂಪ್ರಿ, ಕಾರವಾರ ಪಿಂಪ್ರಿ ಬಸ್ ಕಾರವಾರ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾಯಿದ್ದಾರೆ. 8 o'clock ಹೊರಡುತ್ತೆ ಅನಿಸುತ್ತೆ ಈಗ. 8 o'clock.
ಇದೆ ನೋಡಿ ಗೋಕರ್ಣ Kolhapur ಹೇಳಿದ್ದು ನಾನು. ಸಂಕೇಶ್ವರ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು, Chikkodi division. Oh may be night halt ಗಾಡಿ ಇದು, ಗೋಕರ್ಣದಲ್ಲಿ ಹಾಲ್ಟ್ ಆಗುತ್ತೆ. ನಿನ್ನೆ ಬಂದಿದೆ. ಗೋಕರ್ಣ, ಅಂಕೋಲಾ, ರಾಮನಗರ್, ಬೆಳಗಾವಿ, ಸಂಕೇಶ್ವರ, ನಿಪ್ಪಾಣಿ, Kolhapur. ಗೋಕರ್ಣ Kolhapur ಬಸ್. ಇದು Kolhapur ಹೋಗುತ್ತೆ, ಇದು Kolhapur ಹೋಗುತ್ತೆ, ಎರಡು ಒಂದೇ ರೂಟೆ. ಕಾರವಾರ ಸುಳಗೇರಿ, ಕಾರವಾರ ಸಿದ್ದರ IITನ ITI. ಅದು ಚಿತ್ರಕೂಟ, ಚಿತ್ರಕುಲಾನ, ಚಿತ್ರಕುಲ. ಎಲ್ಲ ರೂರಲ್ ಬಸ್ಗಳು. ಇನ್ನೊಂದು ಹುಬ್ಬಳ್ಳಿ ಗಾಡಿ ಬಂತು ನೋಡಿ, ಕಾರವಾರ ಡಿಪೋದೆ. ಲೇಲ್ಯಾಂಡ್ ಆಜಾದ್ ಬಿಲ್ಟು BS4 ಅದು. ಕಾರವಾರ, ಅಂಕೋಲಾ, ಯಲ್ಲಾಪುರ್, ಕಲಘಟಗಿ, ಹುಬ್ಬಳ್ಳಿ. ಇದು ಹೊರಡ್ತು ಗಾಡಿ ಈಗ BS3 ಗಾಡಿ, BS4 ಹಾಕಿದ್ದಾರೆ. ಈಗ ತಾನೇ ಪಣಜಿ ಪ್ಲ್ಯಾನ್ ಅಂದ್ಕೊಂಡೆ, ಪಣಜಿ ಬದಲು ಇದೇ ರೂಟ್ಗೆ ಹೋಗೋಣ ಅಂತ ಅನಿಸ್ತಿದೆ. ಏನು ಮಾಡಲಿ ಗೊತ್ತಾಗ್ತಾಯಿಲ್ಲ. ಈ ರೂಟಲ್ಲಿ ಇಲ್ಲಿವರೆಗೂ ಕ್ಯಾಬಿನ್ ರೈಡ್ ಟ್ರೈ ಮಾಡಿಲ್ಲ ನಾನು. ಈ ಕಾರವಾರಿಂದ ಆನ್ಶಿ ನ್ಯಾಷನಲ್ ಪಾರ್ಕ್ ರೂಟಲ್ಲಿ ಹೋಗುತ್ತಲ್ಲ, ಜೋಯಿಡಾ ಮೇಲೆ ಅನಿಸುತ್ತೆ ಇದು ರೂಟ್ ಹೋಗೋದು. ಜೋಯಿಡಾ ಮೇಲೆ ರಾಮನಗರ, ಖಾನಾಪುರ, ಬೆಳಗಾವಿ ಆ ರೂಟಲ್ಲಿ ಹೋಗಿಲ್ಲ ಇಲ್ಲಿವರೆಗೂ. ಇಲ್ಲಿನ ಟೋಟಲ್ 181 ಕಿಲೋಮೀಟರ್ಸ್ ಆಗುತ್ತೆ ಬೆಳಗಾವಿಗೆ. ಕಾರವಾರಿಂದನೇ 181 ಕಿಲೋಮೀಟರ್ಸ್ ಇದೆ ಬೆಳಗಾವಿ, ವಯಾ ರಾಮನಗರ್, ಖಾನಾಪುರ ಇದೇ ರೂಟ್ ಗಾಡಿ. ವಾಸ್ಕೋ ಹಾನಗಲ್ ಬಸ್ ಬಂದಿದೆ ನೋಡಿ, ವಾಸ್ಕೋಯಿಂದ ಬಂದಿದೆ. Vasco, Madgaon, Canacona, Karwar, Ankola, Kumta, Sirsi, Hangal. Vasco Hangal bus, interstate bus ಇದು. ಶಿರಸಿ ಡಿಪೋ ಅವ್ರು ಆಪ್ರೇಟ್ ಮಾಡ್ತಿದ್ದಾರೆ. ಬಂತು ಗೋವಾ ಗಾಡಿ ಬಂತು, ಒಲೆಕ್ಟ್ರಾ ಗಾಡಿ. Madgaon ಇರಬೇಕಿದು. ಎಸ್, Madgaon, ಕ್ಯಾನಕೋನ, ಕಾರವಾರ. ಪಣಜಿಗಿಲ್ಲ, ಮಡ್ಗಾಂವ್ಗೆ ಜಾಸ್ತಿ ಇದೆ ಇದು. ಕ್ಯಾಬಿನ್ ರೈಡ್ ಮಾಡೋಣ ಅಂದರೆ ಇದು ಕೂಡ 3+2 ಸೀಟ್ರ್ ಇದೆ. ರಾಜಹಂಸ ಬಸ್ ಬಂತು ನೋಡಿ, Nwkrtc, Madgaon, Karwar Madgaon bus. Karwar, Canacona, Madgaon. Rajahamsa ಯಾವಾಗ ಆಪ್ರೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಪ್ಪ ಮಡ್ಗಾಂವ್ಗೆ ಕಾರವಾರಿಂದ? ಯಾವ ಡಿಪೋ ಇದು? ಕಾರವಾರ ಡಿಪೋನೇ. ಇದು ಯಾವಾಗ ಆಪ್ರೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು? ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ನೋಡಿ, ಮಡ್ಗಾಂವ್ಗೆ, ಕಾರವಾರಿಂದ ಮಡ್ಗಾಂವ್ಗೆ. ನನಗೆ ಗೊತ್ತಿರೋಂಗೆ ಬೇರೆ ಕಡೆಯಿಂದ ಬಂದಿದೆ ಅನ್ಸುತ್ತೆ, ಜನ ನೋಡಿ ಇಳೀತಿದ್ದಾರೆ. ಇನ್ನು ಇಲ್ಲಿಂದ ಆಪ್ರೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಗೊತ್ತಿಲ್ಲ, ಇದ್ದರೂ ಇರ್ಬೋದು, ಹೇಳೋಕ್ಕಾಗಲ್ಲ. ಮುಂಚೆ ಇದ್ದಿಲ್ಲ ಇದು. ತುಂಬ ಸತಿ ಬಂದಿನಲ್ಲ ಇಲ್ಲಿ. 8:10ಗೆ ಬಂದಿದೆ. ಮತ್ತು ಇದೇ ಗಾಡಿ ಹೋಗ್ಬೋದು ಅಂದ್ಕೊತೀನಿ ಮಡ್ಗಾವ್ಗೆ. ಈ ಗಾಡಿ ಬಂದಿದ್ದಕ್ಕೆ ಆ ಗಾಡಿ ಮುಂದೆ ಹಾಕೋದು. 8:30 ಬಸ್ ಅದು, ಗೋವಾ ಒಲೆಕ್ಟ್ರಾ. ತುಂಬ ಕನ್ಫ್ಯೂಸ್ ಆಗಿದ್ದೀನಿ, ಈ ರೂಟಲ್ಲಿ ಬೆಳಗಾವಿ ಹೋಗ್ಲಾ ಇಲ್ಲ ಪಣಜಿ ಹೋಗ್ಲಾ? ಯಾವುದೋ ಬಂತ ಆ ಕಡೆ.
BS6 BS6. ಏನು ಇಷ್ಟೊಂದು ಜನ ನಿಂತವ್ರು ಇಲ್ಲಿ? Kolhapur ಗಾಡಿ ಬಂದಿದೆ. ಕುಮಟಾ Kolhapur ಗಾಡಿ. ನೆನ್ನೆ ನೈಟ್ ಹೋಗಿದ್ದು ಗಾಡಿ ಮತ್ತೆ ರಿಟರ್ನ್ ಬಂದೇ ಬಿಡ್ತಾ. ಕುಮಟಾ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ಕುಮಟಾ ಟು Kolhapur. ಎಸ್, ಅದೇ ಡ್ರೈವರೇನೆ ನೆನ್ನೆ ನೈಟು ಇಲ್ಲೇ ಇದ್ದರು. ನೀವು ಅಬ್ಸರ್ವ್ ಮಾಡಿ, ನಾ ನೈಟ್ ವ್ಲಾಗ್ ಹಾಕ್ತೀನಿ, ಅದರಲ್ಲಿ ಇರ್ತಾರೆ. ಇದೇ ಬಸ್ ಬಂದಿರುತ್ತೆ. ಎಷ್ಟು ಬೇಗ ರಿಟರ್ನ್ ಬಂತ? ಕುಮಟಾ ಡಿಪೋ ಅವ್ರದ್ದು ಕಾರವಾರ ಟು Kolhapur ಆಪ್ರೇಟ್ ಮಾಡ್ತಾಯಿದ್ರು. ಕುಮಟಾಯಿಂದ ಕಾರವಾರ ಬಂದಿದೆ, ಈಗ ಇಲ್ಲಿಂದ Kolhapur ಗೆ ಹೋಗುತ್ತೆ. ಕಾರವಾರ, ಅಂಕೋಲ, ಯಲ್ಲಾಪುರ್, ಕಲಘಟಗಿ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಸಂಕೇಶ್ವರ, ನಿಪ್ಪಾಣಿ, Kolhapur, ಎರಡೂ ಹುಬ್ಬಳ್ಳಿ ಹೋಗುತ್ತೆ. ಯಾವುದಿದು ನೋಡಿ, ಇದ್ದಕ್ಕಿದ್ದಂಗೆ ವೆದರ್ ಚೇಂಜ್ ಆಗೋಯ್ತು. ಈಗ ತಾನೇ ನಾನು ಮಳೆ ಬರ್ತಿಲ್ಲ, ಬೆಳಗ್ಗೆ ಬೆಳಗ್ಗೆ ಮಳೆಗಾಟ ಇಲ್ಲ ಅಂದೆ. ಭೂಜಾಳಿ, ಮಾಜಾಳಿ, ಸಾರಿ ಮಾಜಾಳಿ, ಕಾರವಾರ ಮಾಜಾಳಿ, ಎಲ್ಲ ಬ್ಲ್ಯಾಕ್ ಬೋರ್ಡ್ ಬಸ್ಗಳೈತಿ. ನಾನು ನೋಡಿ ಫಸ್ಟು ಹೋಟ್ಲಲ್ಲಿದ್ದಾಗ ಯಲ್ಲಾಪುರ್ ರೂಟ್ ಅಂದ್ಕೊಂಡೆ, ಅದಾದಮೇಲೆ ಬರ್ತಾ ಈ Madgaon ರೂಟ್ ಅಂದ್ಕೊಂಡೆ. ಇಲ್ಲಿ ಬಂದಮೇಲೆ ಈಗ ಆಲ್ರೆಡಿ ಹೋಗಿದ್ದೀನಲ್ಲ Madgaon ರೂಟಲ್ಲಿ, ಈ ರೂಟ್ ತೋರ್ಸೋಣ ಅಂದ್ಬಿಟ್ಟು ಇದೇ ಬಸ್ಸಿಗೆ ಹತ್ತಿದ್ದೀನಿ ಈಗ ಗೋಕರ್ಣ Kolhapur ಗಾಡಿಗೆ. ಟೋಟಲ್ 181 ಕಿಲೋಮೀಟರ್ಸ್ ಆಗುತ್ತೆ ಬೆಳಗಾವಿಗೆ. ನೋಡೋಣ ಎಷ್ಟೊತ್ತಿಗೆ ಹೋಗುತ್ತೆ, ಎಷ್ಟು ಗಂಟೆಗೆ ಇಲ್ಲಿಂದ ಬಿಡುತ್ತೆ. 8:30 ಅಂದ್ಕೊಂಡಿದ್ದೀನಿ, 8:30 ಬಿಡುತ್ತೆ ಅಂದ್ಕೊಂಡಿದ್ದೀನಿ. ಯಾಕಂದರೆ ತಿಂಡಿ ತಿಂತಾ ಇದ್ದಾರೆ ಕ್ರೀವ್ ಕೂಡ. ಹೊರಡ್ತು ಕಾರವಾರ ಕುಮಟಾ ಗಾಡಿ. ಕಾರವಾರ ಚಿಕ್ಕಮಗಳೂರು ಗಾಡಿ ಬಂತು ನೋಡಿ. ಕಾರವಾರ ಚಿಕ್ಕಮಗಳೂರು, ಕಾರವಾರ ಡಿಪೋದೆ. ಕಾರವಾರ, ಅಂಕೋಲ, ಕುಮಟಾ, ಹೊನ್ನಾವರ, ಹೊನ್ನಾವರದಿಂದ ಸಾಗರ, ಸಾಗರ, ಶಿವಮೊಗ್ಗ, ಭದ್ರಾವತಿ, ಬೀರೂರು, ಕಡೂರು, ಚಿಕ್ಕಮಗಳೂರು, ಕಾರವಾರ ಚಿಕ್ಕಮಗಳೂರು. ಎರಡು ಗಾಡಿ ಇದೆ ಕಾರವಾರ ಚಿಕ್ಕಮಗಳೂರು. ಕಾರವಾರಿಂದನೇ ಇದೆ ಎರಡೂ. ಒಂದು ಕಾರವಾರ ಡಿಪೋ, ಇನ್ನೊಂದು ಗೊತ್ತಿಲ್ಲ ಅಂಕೋಲ ಡಿಪೋನ ಕಾರವಾರ ಡಿಪೋನ. ಒಟ್ಟಿನಲ್ಲಿ ಎರಡು ಗಾಡಿ ಇದೆ ಕಾರವಾರ ಚಿಕ್ಕಮಗಳೂರು. ಒಂದು ಬಸ್ಸಲ್ಲಿ ಜೋಗ್ ಫಾಲ್ಸ್ ಅಂತ ಬೋರ್ಡ್ ನೋಡಿದೆ, ಇನ್ನೊಂದರಲ್ಲಿ ಹಾಕೇ ಇಲ್ಲ. ಅದೇ ರೂಟಲ್ಲಿ ತಾನೇ ಹೋಗಬೇಕು. 8:15ಗೆ ಬಂದಿದೆ, 8:30 ಬಸ್ ಇರಬೇಕು. ಓಡ್ತಾ ಇದೆ ನೋಡಿ Madgaon ಬಸ್, ರಾಜಹಂಸ ಅದು. ಒಂದು 1.25 ಗಂಟೆ ಮೇಲೆ ಬೇಕನ್ಸುತ್ತೆ ಮಡ್ಗಾವ್ಗೆ. ಯಾಕಂದರೆ ಇದು ಕೂಡ ಘಾಟೆ, ಸಿಂಗಲ್ ರೋಡು. ಇಲ್ಲಿಂದ ಬಾರ್ಡ್ರ್ವರೆಗೂ ನನಗೆ ಹೈವೇ ಸಿಗುತ್ತೆ, ಅದಾದಮೇಲೆ ಸಿಂಗಲ್ ರೋಡೇ ಫುಲ್ಲು. ಮಳೆ ಸ್ಟಾರ್ಟ್ ಆಯಿತು. ಇದು ಪ್ಲ್ಯಾಟ್ಫಾರ್ಮ್ಗೆ ಹಾಕ್ತಾಯಿದ್ದಾರೆ ಈಗ. 8:15, 8:30ಗೆ ಹೊರಡುತ್ತೆ ಈ ಗಾಡಿ. ನಾನು ಇದರಲ್ಲೂ ಹೋಗ್ಬೇಕು ಅಂದ್ಕೊಂಡಿದ್ದೆ ಗೋವಾಗೆ, ಬಟ್ ಪಣಜಿಗಿಲ್ಲ, Madgaonಗೆ ಜಾಸ್ತಿ ಇದೆ.